ಈ ನಿಮ್ಮ ಒಂದು ಪ್ರಣಾಳಿಕೆ ಉಳಿದ ಅಭ್ಯರ್ಥಿಗಳಿಗಿಂತ ಭಿನ್ನವಾಗಿದೆ ಅಂತ ತಮಗನ್ಸುತ್ತೆ?
I was an allrounder.
ಕ್ಷೇತ್ರದ ಜನತೆಗೆ ನೀವು ಯಾವ ರೀತಿ ಪರಿಚಯ ಮಾಡ್ಕೋತೀರಿ? ಯಾಕೆ ರಾಜಕಾರಣಕ್ಕೆ ಬರಬೇಕು?
ನಾವು ಯಾವುದೇ ವ್ಯಕ್ತಿ ನಮ್ಮ ಮನೆಗೆ ಬಂದರೂ ಕೂಡ ನೀವು ಯಾವ ಜಾತಿಯವರು, ನೀವು ಯಾವ ಧರ್ಮದವರು ಅಂತ ಎಂದೂ ಕೂಡ ಕೇಳಿಲ್ಲ.
ನಿಮ್ಮ ಬಾಲ್ಯ ಜೀವನ ಹೇಗಿತ್ತು?
ಕುಮಾರಪಟ್ನಂ ಅಂದರೆ ಮಿನಿ ಇಂಡಿಯಾ.
ಈ ರಾಜಕೀಯದ ವಿಚಾರದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಅವರ ಬೆಂಬಲ ನಿಮ್ಗೆ ಹೇಗಿದೆ?
He's like a magnet. ಸುಮಾರು 16,000 ಉಚಿತ ಡಯಾಲಿಸಿಸ್ ಸೈಕಲ್ ಮಾಡಿದ್ದೀವಿ.
ಈಗ ಮಲ್ಟಿನ್ಯಾಷನಲ್ ಕಂಪ್ನೀಸ್ಗಳ ವ್ಯಾಪಾರಕ್ಕೆ ಸ್ವಲ್ಪ ಕಡಿಮೆ ಮಾಡಿದಾಗ ಆಗುತ್ತೆ ಇವಾಗ ಅದರಿಂದ ಅಲ್ವಾ?
ಹಾಂ, ಬಟ್ ನಾನು ಕಿಡ್ನಿ ಕೊಡೋಕೆ ರೆಡಿ ಇದ್ದೀನಿ.
ಆದರೆ ದಾವಣಗೆರೆನಲ್ಲಿ ಏರ್ಪೋರ್ಟ್ ಬಗ್ಗೆ ಏನಾದ್ರು ಚಿಂತನೆಗಳನ್ನು ಮಾಡಿದ್ದೀರಾ? ಆದರೆ ಇಲ್ಲಿ ಪ್ರವಾಸ ಮಾಡೋದಕ್ಕೆ ಏನಿದೆಯಪ್ಪ?
ಒಂದು IT BT company ಆಗಬೇಕಿಲ್ಲಿ.
ಪ್ರಭಾ ಅವರು ಉಳಿದಿರತಕ್ಕಂಥ ಲೋಕಸಭಾ ಅಭ್ಯರ್ಥಿಗಳು ಸ್ಪರ್ಧಿಗಳಿಗಿಂತ ಹೇಗೆ ಭಿನ್ನ? ನಿಮ್ಮ ಮನೆಯಲ್ಲೂ ಈಗಾಗಲೇ ಇಬ್ಬರು ಶಾಸಕರಿದ್ದಾರೆ, ಕುಟುಂಬ ರಾಜಕಾರಣ. ನೀವು ಸಂಸತ್ ಸದಸ್ಯರಾದರೆ ಏನು ಮಾಡ್ತೀರಿ? ಮತದಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ನನ್ನ ತತ್ವ ಪ್ರಜಾಪ್ರಭುತ್ವ ಅನ್ನುವಂತಹ ಅಂಶ ಏನಿದು? ಕ್ಷೇತ್ರದ ಜನತೆಯಾಗಿರ್ತಕ್ಕಂಥ ನೀವು ನಿಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಎದ್ದಿರಬಹುದು.